ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗಾಗಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ. ಕುಮಾರಸ್ವಾಮಿಗೆ ಮಂಡ್ಯ ಜನರ ಮೇಲೆ ಹೆಚ್ಚಿನ ಅಭಿಮಾನ ಇದೆ. ಸಿಎಂ ಆಗಿದ್ದಾಗ ಸಾಕಷ್ಟು ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ. ಮಂಡ್ಯದಲ್ಲಿ ಮಾಜಿ ಶಾಸಕಿ Anitha Kumaraswamy ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ದೇಶಕ್ಕೆ ಮೋದಿ ಪ್ರಧಾನಿ ಆಗಬೇಕು ಅಂತ ಜನರ ಆಸೆ ಇದೆ. HDK ಮಂಡ್ಯದ ಪ್ರತಿಯೊಬ್ಬರಿಗೂ ಗೊತ್ತು ಅಂತ Anitha Kumaraswamy ಅವರು ಹೇಳಿದ್ದಾರೆ.
ಮೈತ್ರಿಕೂಟದ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಪರವಾಗಿ ಪತ್ನಿ ಮಾಜಿ ಶಾಸಕರಾಗಿರ್ತಕ್ಕಂಥ Anitha Kumaraswamy ಅವರು ಇವತ್ತು ಭರ್ಜರಿ ಪ್ರಚಾರವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮಂಡ್ಯದ ಖಾಸಗಿ ಸಮುದಾಯದ ಭವನದಲ್ಲಿ ನಡೆದಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಮಹಿಳಾ ಸಮನ್ವಯ ಸಮಿತಿ ಸಭೆಯಲ್ಲಿ Anitha Kumaraswamy ಅವರು ಪಾಲ್ಗೊಂಡಿದ್ದಾರೆ. ಸ್ವತಃ ಅವ್ರನ್ನ ಮಾತಾಡ್ತೇನೆ. ಮೇಡಮ್, ಇವತ್ತು ಪತಿಯವರ ಪರವಾಗಿ ಒಂದು ಮತಯಾಚನೆ ಮಾಡಿದ್ದಾರೆ, ಹೇಗೆ ಅನಿಸಿದೆ ಮೇಡಮ್? ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಬಹಳ ಚೆನ್ನಾಗಿದೆ. ಎಲ್ಲದಕ್ಕಿಂತ ಸಂತೋಷದ ವಿಷಯ ಅಂದ್ರೆ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರು ಬಹಳ ಚೆನ್ನಾಗಿ ಒಟ್ಟಾಗಿ ಮತ ಕೇಳ್ತಾ ಇದ್ದಾರೆ. ಅದು ಬಹಳ ಒಗ್ಗಟ್ಟಾಗಿದ್ದಾರೆ, ಅದು ಬಹಳ ಸಂತೋಷದ ವಿಷಯ.
ಮೇಡಮ್, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ಮತ್ತೆ ಮಂಡ್ಯದ ಜನರನ್ನು ನೋಡಿದ್ರೆ ಕುಮಾರಸ್ವಾಮಿ ಅವರಿಗೆ ತುಂಬಾ ಅಭಿಮಾನ ಇದೆ ಅಂತ ತಾವು ಕೂಡ ಹೇಳ್ತಾ ಇದ್ರಿ. ಆ ಗೆಲುವಿನ ವಿಶ್ವಾಸ ಹೇಗಿದೆ ಮತ್ತೆ ಹೇಗಿದೆ ರೆಸ್ಪಾನ್ಸ್ ಅಂತ ಹೇಳಿ?
ರೆಸ್ಪಾನ್ಸ್ ಬಹಳ ಚೆನ್ನಾಗಿದೆ. ನಮ್ಮ ನೀವು ನೋಡಿದಾಗೆ ಇಲ್ಲಿನ ಜನಗಳ ಬಗ್ಗೆ ಬಹಳ ಅಭಿಮಾನ ಅವ್ರಿಗೆ. ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ್ಲೂ ಇಲ್ಲಿಗೆ ಸಾಕಷ್ಟು ಅನುದಾನ ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ. ಅವ್ರಿಗೆ ಲೋಕಸಭಾ ಚುನಾವಣೆ ನಿಲ್ಬೇಕು ಅನ್ನೋದು ಮನ್ಸಲ್ಲೇ ಇರ್ಲಿಲ್ಲ, ಏನೋ ಗೊತ್ತಿಲ್ಲ, ದೇವ್ರೇ ಅವ್ರಿಗೆ ಮನ್ಸು ಕೊಟ್ಟು ಇಲ್ಲಿ ಸ್ಪರ್ಧೆ ಮಾಡೋಂಗ್ ಮಾಡಿರೋದು. ಇಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಸ್ಪರ್ಧೆ ಮಾಡಿದ್ದಾರೆ. ಈ ಬ ಈ ಜ ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿ ಅವ್ರು ಬರಬೇಕು, ಜೊತೆಗೆ ದೇಶ ನಡ್ಸೋಕ್ಕೆ ಸಮರ್ಥ ನಾಯಕರಾದಂಥ ಮೋದಿ ಅವ್ರು ಬರಬೇಕು ಅಂತ ಇಲ್ಲಿನ ಜನರು ಆಸೆ.
ಮೇಡಮ್, ಈಗ ಕಾಂಗ್ರೆಸ್ ಅಭ್ಯರ್ಥಿ ಏನು ಕಾಂಗ್ರೆಸ್ ಕಾರ್ಯಕರ್ತ ಮುಖಂಡರುಗಳು ಎಲ್ಲರೂ ಕೂಡ ಹೇಳ್ತಿರ್ತಕ್ಕಂಥದ್ದು ಏನಾದ್ರು, ಕಾಂಗ್ರೆಸ್ನ ಗ್ಯಾರಂಟಿಗಳೇನಿದಾವೆ, ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ನಮ್ಮ ಕೈ ಹಿಡಿತವೆ, ಹೀಗಾಗಿ ಹೊರಗಿನಿಂದ ಬಂದಂಥವ್ರಿಗೆ ಕುಮಾರಸ್ವಾಮಿ ಅವರಿಗೆ ಮಣೆ ಹಾಕಬೇಡಿ ಅನ್ನೋ ಒಂದು ಕೂಗುನು ಕೂಡ ಕೇಳಿ ಬರ್ತಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ?
ನೋಡಿ, ಕು ಮೊದಲನೇದಾಗಿ ಕುಮಾರಸ್ವಾಮಿ ಅವರು ಇಲ್ಲಿಗೆ ಹೊರಗ್ನವ್ರು ಅಲ್ವೇ ಅಲ್ಲ, ಜನ ಇಲ್ಲಿನ ಇಲ್ಲಿ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಆಯ್ತಾ. ಇನ್ನು ಈಗ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅವರೇ, ಅವ್ರು ಯಾರಿಗೂ ಗೊತ್ತಿಲ್ಲ, ಮುಖ ಪರಿಚಯನೇ ಇಲ್ಲ ಯಾರಿಗೂ. ಈಗ ನಾನು ಕ್ಯಾಂಡಿಡೇಟು ಕ್ಯಾಂಡಿಡೇಟು ಅಂತ ಎಲ್ಲ ಕಡೆ ಪರಿಚಯ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಆಯ್ತಾ. ಕುಮಾರಸ್ವಾಮಿ ಅವರು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಅವರು ಚಿರಪರಿಚಿತರು, ಎಲ್ರಿಗೂ ಗೊತ್ತಿದ್ದಾರೆ ಅವರು. ಜೊತೆಗೆ ಕೆಲಸ ಮಾಡೋರು ಯಾರು ಅನ್ನೋದು ಗೊತ್ತು. ಈಗ ಅವರು ವ್ಯಾಪಾರ ಮಾಡ್ಕೊಂಡಿದ್ದವರು ಈಗ ಅವ್ರನ್ನ ಕರ್ಕೊಬಂದು ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಮಾಡಿದ್ದಾರೆ. ಹಿಂಗಾಗಿ ಜನಕ್ಕೂ ಗೊತ್ತಿದೆ ಯಾರು ಕೆಲಸ ಮಾಡ್ತಾರೆ, ಯಾರು ಕೈ ಕೈ ಹಿಡಿತಾರೆ ಏನು ಅನ್ನೋದನ್ನ ಗೊತ್ತಿದೆ. ಜನ ಆಶೀರ್ವಾದ ಮಾಡ್ತಾರೆ ಕುಮಾರಸ್ವಾಮಿ ಅವರು ಏನೋ ನಂಬಿಕೆ ನಮಗಿದೆ.
ಮೇಡಮ್, ಈಗ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕೌಟ್ ಆಗುತ್ತಾ ಅಥವಾ ಕುಮಾರಸ್ವಾಮಿ ಅವರ ಅಭಿವೃದ್ಧಿ ಕಾರ್ಯಗಳು ವರ್ಕೌಟ್ ಆಗುತ್ತಾ?
ಖಂಡಿತವಾಗ್ಲೂ ಅಭಿವೃದ್ಧಿ ಕಾರ್ಯಗಳೇ ವರ್ಕ್ ವರ್ಕ್ ಆಗೋದು. ಜೊತೆಗೆ ಗ್ಯಾರಂಟಿಗಳು ನನಗನ್ಸೋದು ಇದು ತಾತ್ಕಾಲಿಕವಾದ ಪ್ರೋಗ್ರಾಮ್ಗಳು, ಶಾಶ್ವತವಾದ ಪರಿವಾರಗಳನ್ನ ಕೊಡಬೇಕು ಜನಕ್ಕೆ. ನೀವು ತಾತ್ಕಾಲಿಕವಾಗಿ ಅವ್ರನ್ನ ಸಂತೋಷ ಪಡ್ಸಕ್ಕೆ ಏನೋ ಒಂದು ಕೊಟ್ರೆ ಅದು ಉಪಯೋಗ ಆಗಲ್ಲ. ಎಷ್ಟು ದಿವಸ ಕೊಡಕ್ಕಾಗತ್ತೆ ಅವೆಲ್ಲನೂ? ಶಾಶ್ವತವಾದ ಪರಿವಾರನ ಕೊಡಬೇಕು. ಅದನ್ನು ಜನ ಅರ್ಥ ಮಾಡ್ಕೋತಾರೆ ಅಂತೇಳಿ ಅನ್ಕೊಂಡಿದ್ದೀನಿ.
ಮೇಡಮ್, ಒಟ್ಟಾರೆ ಮಂಡ್ಯ ಜಿಲ್ಲೆ ಜನರಿಗೆ ಏನಂತ ಹೇಳಲಿಕ್ಕೆ ಬಯಸ್ತೀರಾ ಅಂತ ಈ ಚುನಾವಣೆ?
ಅಭಿವೃದ್ಧಿಗೋಸ್ಕರ, ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೋಸ್ಕರವಾಗಿ, ನಿಮ್ಮೆಲ್ಲರ ಒಳ್ಳೆಯದಕ್ಕೋಸ್ಕರವಾಗಿ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸ್ಕೊ ಕಳಿಸ್ಕೊಡಿ, ಜೊತೆಗೆ ಮೋದಿಯವರ ಕೈ ಬಲ ಪಡಿಸ್ಕೊಡಿ ಅಂತೇಳಿ ಕೇಳಕ್ ಇಷ್ಟಪಡ್ತೀನಿ.
ಸೊ ಇದಿಷ್ಟು Anitha Kumaraswamy ಅವರ ಮಾತಾಗಿರ್ತಕ್ಕಂಥದ್ದು. ಏನು ಮಂಡ್ಯದ ಅಭಿವೃದ್ಧಿಗೆ ಮತ್ತೆ ಮೋದಿಯವರ ಕೈ ಬಲಪಡಿಸೋ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ ಕಳಿಸ್ಕೊಡಿ ಅನ್ನೋ ಮನವಿಯನ್ನ ಮಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇದ್ ಜೊತೆ Shashikumar Doddaiah, K F I Kannada.